Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 107ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ಮೊದಲೇ ವಿಡಿಯೋ ಹಾಕಿದಂಗೆ ಮೂರರಲ್ಲಿ ಒಬ್ಬರು ವಿನ್ ಆಗ್ತಾರೆ, ಮೂರು ಜನದಲ್ಲಿ ಒಬ್ಬರು ವಿನ್ ಆಗ್ತಾರೆ ಅಂತ ಹೇಳಿದ್ದೆ. ಅದೇ ರೀತಿ ಧನರಾಜ್ ಅವರು ವಿನ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಗೇಮನ್ನು ಸೂಪರಾಗಿ ಆಡಿದ್ರು. ಧನರಾಜ್ ಅವರು ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ನಿಜವಾಗ್ಲೂ ಕೂಡ ಕೊನೆಯ ತನಕ ಹೋರಾಡಿದವರು ಯಾರು ಗೆಲುವಿಗೋಸ್ಕರ ಅಂತಂದರೆ ಅದು ಮೋಕ್ಷಿತ ಮತ್ತು ಧನರಾಜ್ ಅವರು. ಸೂಪರ್ ಡೂಪರಾಗಿ ಗೇಮ್ ಆಡಿದ್ರು. ಮೋಕ್ಷಿತ ಮಾತ್ರ ನಿಜವಾಗ್ಲೂ ಹ್ಯಾಟ್ಸಪ್ ಅಂತ ಹೇಳ್ಬೋದು. ಯಾಕೆಂದರೆ ವಾರದಲ್ಲಿ ಬಂದಂತಹ ಅಷ್ಟು ಗೇಮುಗಳಲ್ಲೂ ಕೂಡ ಮೋಕ್ಷಿತ ಇದ್ರು. ಅಂದರೆ ಸೋಮವಾರದಿಂದ ಇಲ್ಲಿವರೆಗೂ ಆಡಿದಂತಹ ಅಷ್ಟು ಗೇಮನ್ನು ಆಡಿದ್ರು ಮೋಕ್ಷಿತ. ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಕೈ ಬೆರಳುಗಳು ತೂತ ಬಿದ್ದಿದೆ, ಎಲ್ಲ ಫುಲ್ ತೂತ ಬಿದ್ದಿದೆ. ಧನರಾಜ್ ಅವ್ರ ಒಂದು ಕಡೆ ಹೇಳ್ತಾರೆ ಅವ್ರ ಬೆರಳುಗಳು ಆಡೋಕ್ಕಾಗಲ್ಲ ಅಂತಲೇ ಅವ್ರು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಅಂತ. ನಿಜವಾಗ್ಲೂ ಕೂಡ ಮೋಕ್ಷಿತ ತುಂಬ ಚೆನ್ನಾಗಿ ಗೇಮ್ ಆಡಿದರು. ಹೇಳಬೇಕು ಅಂತಂದರೆ ವಿನ್ ಆಗಲಿಲ್ಲ ಅಂದರೂ ಕೂಡ ಅವ್ರು ಆಡಿರೋ ಗೇಮಿಗೆ ಆಯಿತಾ, ಅವ್ರು ನಿಜವಾಗ್ಲೂ ಕೂಡ ಫೈನಲಿಗೆ ಬರ್ತಾರೆ. ಫೈನಲ್ ಕಂಟೆಸ್ಟೆಂಟ್ ಆಗಿದ್ದಾರೆ ಅಂದ್ರೂ ತಪ್ಪಾಗಲ್ಲ. ಯಾಕೆ ಅಂತಂದರೆ ಮೋಕ್ಷಿತ ನಿಜವಾಗ್ಲೂ ಕೂಡ ಆ ಫೈನಲಲ್ಲಿ ಇರಬೇಕಾದಂತಹ ಕಂಟೆಸ್ಟೆಂಟು. ಯಾರು ಧನರಾಜ್ ಅವ್ರನ್ನ ವೀಕು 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 ಅಂತ ಇದ್ದಂತಹ ತ್ರಿವಿಕ್ರಮರು ನಮ್ಮ ಧನರಾಜ್ ಅವ್ರ ಮುಂದೆ ಸೋತು ಸುಣುವಾಗಿದ್ದಾರೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಇವತ್ತಿನ ಎಪಿಸೋಡು ಸ್ಟಾರ್ಟ್ ಆಗೋದೆ ಆಯಿತಾ, ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ ಇವತ್ತಿನ ಎಪಿಸೋಡು. ಯಾರ್ಯಾರ ಬಂಡವಾಳ ಏನೇನು ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಾಗುತ್ತೆ. ನನಗೆ ಭವ್ಯಗೌಡ ಅವ್ರನ್ನ ನೋಡಿದರೆ ಪಾಪ ಅನಿಸುತ್ತೆ. ಏಕೆಂದರೆ ತ್ರಿವಿಕ್ರಮರ ಮಾತುಗಳು ಏನಿದಾವೆ ಭವ್ಯಗೌಡರಿಗೆ ನಿಜವಾಗ್ಲೂ ಕೂಡ ನುಂಗಲಾರದ ತುತ್ತಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ತ್ರಿವಿಕ್ರಮ್ ಅವ್ರ ಮಾತಿದಾವಲ್ಲ, ತುಂಬ ಚುಚ್ಚ ಅಂತ ಮಾತುಗಳು. ಹೌದು, ನೀನು ನನ್ನನ್ನು ಬಳಸ್ಕೊಂಡೆ ಆಯಿತಾ, ನೀನು ಗೇಮಿಗೋಸ್ಕರ ನಾನು ಬಳಸ್ಕೊಂಡೆ, ನಿಂದು ಸ್ವಾರ್ಥ ಹಾಗೆ ಹೀಗೆ, ಇವೆಲ್ಲ ಮಾತುಗಳು ಕೂಡ ನಿಜವಾಗ್ಲೂ ಕೂಡ ಆಯಿತಾ ತುಂಬಾ ತಪ್ಪಾಗಿ ಕಾಣ್ತಾ ಇದೆ ನಾನು ನೋಡೋದಾದರೆ. ಅಂದರೆ ತ್ರಿವಿಕ್ರಮ್ ಅವರು ಯಾಕೆ ಈ ಥರ ಬದಲಾದರು? ಇದು ಜಸ್ಟ್ ಗೇಮ್ ಅಲ್ವಾ ತ್ರಿವಿಕ್ರಮ್ ಅವರೇ? ಈ ಗೇಮಿಗೆ ಯಾಕೆ ನೀವು ಭವ್ಯಗೌಡನ ಬಗ್ಗೆ ಅಷ್ಟೆಲ್ಲ ತಪ್ಪಾಗಿ ಮಾತಾಡ್ತಿದ್ದೀರಾ, ಅಷ್ಟು ರೇಗಾಡ್ತಾ ಇದ್ದೀರಾ? ಇದು ನಿಮಗೆ ತಪ್ಪು ಅನ್ಸಲ್ವಾ? ನಿಜವಾಗ್ಲೂ ಕೂಡ ಭವ್ಯಗೌಡ ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ. ನಿನಗೆ ಯಾಕೆ ಉರಿತಾ ಇದೆ, ನಿಂದು ಪೌರುಷ ಏನಿದ್ರು ನನ್ನ ಮೇಲ, ಬೇರೆ ಮೇಲೆ ನೀನು ಹೋಗಿ ಮಾತಾಡ್ಕ ನೀನು ಅಂತ ಓಪನ್ ಆಗಿ ಹೇಳ್ತಾರೆ. ಯಾಕೆಂದರೆ ತ್ರಿವಿಕ್ರಮ್ ಅವ್ರು ಮಾತನಾಡುವ ಮಾತುಗಳು ಹೇಗಿದೆ ಅಂತಂದರೆ ಒಂಥರ ಭವ್ಯಗೌಡನ ಗ್ರ್ಯಾಂಟೆಡ್ ಆಗಿ ತಗೊಂಡಿರೋ ರೀತಿ. ಭವ್ಯಗೌಡ ಆಯಿತಾ ಏನು ಮಾಡೋದಾದ್ರೂ ತ್ರಿವಿಕ್ರಮ್ ಅವ್ರನ್ನ ಕೇಳಿ ಮಾತಾಡ್ಬೇಕಾ ಏನು, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಭವ್ಯಗೌಡರೇ ದಯವಿಟ್ಟು ಆಯಿತಾ ಆಯ್ಕೆ ಮಾಡುವಾಗ ಆಯಿತಾ ತ್ರಿವಿಕ್ರಮ್ ಅವ್ರನ್ನ ಅಕಸ್ಮಾತ್ ತ್ರಿವಿಕ್ರಮ್ ಅವ್ರು ಪ್ರಪೋಸ್ ಮಾಡಿದ್ದಾರೆ ನಿಮಗೆ, ನೀವು ಆಯ್ಕೆ ಮಾಡೋ ಅಂಥದ್ದೇ ಆದರೆ 100 ಸರಿ ಯೋಚನೆ ಮಾಡಿ. ಯಾಕೆಂದರೆ ಈ ಥರ ಮಾತಾಡೋರಿದ್ದಾರಲ್ಲ, ಅದು ತುಂಬಾ ಕಷ್ಟ ಲೈಫಲ್ಲಿ ಹ್ಯಾಂಡ್ಲ್ ಮಾಡೋದು. ಯಾಕೆಂದರೆ ತನ್ನ ಹುಡುಗಿ ತನ್ನ ಜೊತೆ ಆಯಿತಾ 100 ದಿನಗಳ ಕಾಲ ನನ್ನ ಜೊತೆ ಟ್ರಾವೆಲ್ ಮಾಡಿರುವಂತಹ ಹುಡುಗಿ, ಓಕೆ ಗೆದಿತಾ ಇದ್ದಾಳ, ಆಟದಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾಳ, ಎನ್ಕರೇಜ್ ಮಾಡಬೇಕು. ಅದು ಬಿಟ್ಟು ಆಯಿತಾ ಅವ್ರನ್ನ ಕಾಲೆಳೆಯೋದಿದೆಯಲ್ಲ, ಪುಲ್ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಒಳ್ಳೇದಲ್ಲ. ಬಟ್ ತ್ರಿವಿಕ್ರಮರ ಒಂದೊಂದು ಮಾತುಗಳು ಕೂಡ ಭವ್ಯನಿಗೆ ಏನು ಮಾತಾಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ಭವ್ಯನ ಅವ್ರು ಅಡಿಕಾಗ್ದಂಗೆ ಆಗ್ತಾ ಇದೆ, ಭವ್ಯನ ಕ್ಯಾರೆಕ್ಟರ್ನ ಅವ್ರು ಡೌನ್ ಮಾಡ್ದಂಗೆ ಆಗ್ತಾ ಇದೆ. ನನಗೆ ತ್ರಿವಿಕ್ರಮ್ ಅವರು ಆಡ್ತಿರುವಂತಹ ಆಟ, ಮಾತಾಡ್ತಿರುವಂತಹ ಮಾತು ನನಗೆ ತುಂಬಾ ಒಂಥರ ನನಗೆ ಇಷ್ಟ ಆಗ್ತಿಲ್ಲ. ಯಾಕೆಂದರೆ ಇಷ್ಟು ದಿನ ನಾವು ನೋಡ್ಕೊಂಡು ಬಂದಂಥ ತ್ರಿವಿಕ್ರಮ್ ಅವರಲ್ಲ ಇವರು, ಇವರು ಬೇರೆಯವರು. ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದಾರೆ, ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ, ನನಗೆ ಒಂದೂ ಇಷ್ಟ ಆಗ್ತಾ ಇಲ್ಲ. ತ್ರಿವಿಕ್ರಮ್ ಅವರಿಗೆ ನಾನೊಂದು ಓಪನ್ ಆಗಿ ಒಂದು ಪ್ರಶ್ನೆ ಕೇಳ್ತೀನಿ, ಅಲ್ಲ ಗುರು, ಮೋಕ್ಷಿತ ಗೆದ್ದರೆ ನಿನಗೇನು ನೋವು, ನಿನಗೇನು ನೋವು ಅಂತ ಕೇಳ್ತೀನಿ ನಾನು. ಅಲ್ಲ, ಮೋಕ್ಷಿತ ಗೇಮ್ ಆಡಿದರೆ, ಮೋಕ್ಷಿತ ಗೆದ್ದರೆ ನಿನಗೇನು ನೋವು? ಅಲ್ಲ, ಮೋಕ್ಷಿತನಿಗೆ ಆಯಿತಾ 150 ಆಯಿತಾ ಪಾಯಿಂಟ್ಸ್ ಇರೋದು, ನಿನಗೇನೋ ನೋವಾ? ನಿನ್ನ ನೋವಾ? ನಿನಗೆ 10 ಪಾಯಿಂಟ್ನು ಸಂಪಾದನೆ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಅದು ನಿನ್ನ ಕರ್ಮ. ಮೋಕ್ಷಿತನಿಗೆ 150 ಪಾಯಿಂಟ್ ಇದೆ ಅಂತ ನೀನು ಧನರಾಜ್ ಹತ್ರ ಫಿಟ್ಟಿಂಗ್ ಇಡ್ತೀಯಲ್ಲ ನೀನು, ಅಯ್ಯೋ ಏನು ಹೇಳ್ಬೇಕು ತ್ರಿವಿಕ್ರಮರೇ, ನಿಮ್ಮ ಒಂದು ಇದನ್ನ ಪೌರುಷನ ಗೇಮಲ್ಲಿ ತೋರಿಸಿ, ಗೇಮಲ್ಲಿ ತೋರಿಸಿ ನಿಮ್ಮ ಪೌರುಷನ. ಯಾರನ್ನ ಧನರಾಜ್ ಅವ್ರನ್ನ ವೀಕು ವೀಕು ಅಂತಿದ್ದಂತಹ ತ್ರಿವಿಕ್ರಮ್ ಅವರು, ಧನರಾಜ್ ಅವ್ರನ್ನ ಪಾಪು ಅಂತ ಇದ್ದಂತಹ ರಜತ್ ಅವರು ಇವತ್ತು ಅದೇ ಧನರಾಜ್ ಅವರ ಎದುರುಗಡೆ ಸೋತು ಸುಣುವಾಗಿದ್ದಾರೆ. ಇದಕ್ಕೆ ಹೇಳೋದು, ಒಬ್ಬ ಮನುಷ್ಯ ನಿಯತ್ತಾಗಿ ಆಡ್ತಾ ಇದ್ದಾನೆ, ಒಬ್ಬ ಮನುಷ್ಯನಿಗೆ ನಿಜವಾಗ್ಲೂ ಒಳ್ಳೆ ಗುಣ ಇದೆ ಅಂದರೆ ದೇವರು ಅವನನ್ನ ಮೇಲೆ ಕರ್ಕೊಂಡು ಹೋಗ್ತಾನೆ, ಅವ್ನು ಎಷ್ಟು ಹೈಟಿಗೆ ಬೆಳೆಸ್ಬೇಕು ಅಷ್ಟು ಹೈಟಿಗೆ ಬೆಳೆಸ್ತಾನೆ ಅಂತ ನಾನು ಪ್ರತಿ ಸರಿ ಹೇಳ್ತಿದ್ದೆ ಧನರಾಜ್ ಅವ್ರ ಬಗ್ಗೆ. ಯಾಕೆ ಅಂತಂದರೆ ಧನರಾಜು ಒಳ್ಳೆಯ ವ್ಯಕ್ತಿತ್ವ, ಅಂದರೆ ಧನರಾಜ್ ವ್ಯಕ್ತಿತ್ವ ಹೆಂಗೆ ಅಂದರೆ ನಿಜವಾಗ್ಲೂ ಯಾರಿಗೂ ಅಂತ ಹಾರ್ಮ್ಫುಲ್ ಮಾಡುವ ಮನುಷ್ಯನೇ ಅಲ್ಲ, ತುಂಬ ಸಭ್ಯತೆ ಇರುವಂಥ ಮನುಷ್ಯ. ಅದಲ್ಲದೆ ಅಂತ ಕೂಡು ಕುಟುಂಬದಲ್ಲಿ ಬೆಳೆದಿರುವಂತಹ ಧನರಾಜ್ ಅವರು ಇಲ್ಲಿ ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಮಾಡ್ತಾರೆ, ಅವ್ರು ಪ್ರತಿಯೊಬ್ಬರು ರೆಸ್ಪೆಕ್ಟ್ ಮಾಡ್ತಾರೆ, ಪ್ರತಿಯೊಬ್ಬರ ಹತ್ರನೂ ಕೂಡ ಮರ್ಯಾದೆಯಿಂದ ಮಾತಾಡ್ತಾರೆ, ಯಾರನ್ನೂ ಕೂಡ ಅವ್ರು ಕೆಳಗಾಕಿ ಮಾತನಾಡಲ್ಲ. ಇವತ್ತು ಅವ್ರು ಗೆದ್ದಿದ ತಕ್ಷಣನೇ ನನಗಂತೂ ತುಂಬ ಖುಷಿ ಆಯಿತು. ಯಾಕೆಂದರೆ ಮೋಕ್ಷಿತ ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ನಾನು ಆಯಿತಾ ಅವ್ರನ್ನ ಒಟ್ಟಿಗೆ ನಾನು ಸಪೋರ್ಟ್ ಮಾಡ್ತಾ ಬಂದಿದ್ದೀನಿ. ಯಾಕೆಂದರೆ ಧನರಾಜನ ಗುಣ ನನಗೆ ತುಂಬ ಇಷ್ಟ, ಯಾಕೆಂದರೆ ತುಂಬ ಒಳ್ಳೆಯ ಮನುಷ್ಯ. ಹೆಂಗೆ ಹೇಳೋದವ್ರು ನಾವು, ಅವ್ರ ವ್ಯಕ್ತಿತ್ವ ಇದೆಯಲ್ಲ, ಅವ್ರ ವ್ಯಕ್ತಿತ್ವ ನಿಜವಾಗ್ಲೂ ಅವ್ರು ತುಂಬ ಚೆನ್ನಾಗಿ ಬೆಳೀತಾರೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ನಮ್ಮ ಸುದೀಪ್ ಸರ್ ಅವರು ಹಿಡ್ಕೊಳೋ ಎರಡು ಕೈಯಲ್ಲಿ ಆಯಿತಾ ಧನರಾಜು ಮತ್ತು ನಮ್ಮ ಹನುಮಂತು ಅವರಿಬ್ಬರು ಕೂಡ ಇರ್ತಾರೆ, ಅದೇ ರೀತಿ ಮೋಕ್ಷಿತ ಕೂಡ ಇರ್ತಾರೆ ಅಂತೀನಿ. ಯಾಕೆ ಅಂತಂದರೆ ಈ ಮೂರೂ ಜನ ಏನು ಹನುಮಂತು ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಈ ಮೂರೂ ಜನ ಒಂಥರ ಸೇಮ್ ಕ್ವಾಲಿಟಿ ಇವರಿಗೆ. ಇವ್ರು ಯಾರ ತಂಟೆಗೂ ಹೋಗಲ್ಲ, ಯಾರಿಗೂ ಆಯ್ತು ಹಾರ್ಮ್ಫುಲ್ಲಾಗಿ ನಡ್ಕೊಳಲ್ಲ, ಯಾರ ಬಗ್ಗೆನೂ ಅವ್ರು ಕೆಟ್ಟದನ್ನೂ ಬಯಸಲ್ಲ. ಓಕೆ, ನಮ್ಮ ಗೇಮ್ ನಾವು ಆಡ್ತೀವಿ, ನಾವು ಸೂಪರಾಗಿ ಆಡೋಣ ಅಂತಾರೆ. ಹಾಗಾಗಿ ಈ ಮೂರೂ ಜನ ಕೂಡ ಫೈನಲ್ ಇರ್ತಾರೆ. ಆಮೇಲೆ ಏನು ನಮ್ಮ ಧನರಾಜ್ ಅವರು ಮೋಕ್ಷಿತನ್ನ, ಅದೇ ರೀತಿ ಉಗ್ರಂ ಮಂಜುನ, ಆಮೇಲೆ ಗೌತಮಿನ ಮತ್ತು ರಜತ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಸೆಲೆಕ್ಟ್ ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತು. ಆ ಗೇಮನ್ನು ತುಂಬ ಚೆನ್ನಾಗಿ ಆಡಿದ್ದು ಯಾರು ಗೊತ್ತಾ? ನಿಜವಾಗ್ಲೂ ನನ್ನನ್ನು ಕೇಳೋದಾದರೆ ಆಯಿತಾ, ಧನರಾಜ್ ಅವರು ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ. ಆಮೇಲೆ ಮೋಕ್ಷಿತ ಆ ಗೇಮಲ್ಲಿ ಸೆಕೆಂಡ್ ಬರ್ತಾರೆ. ನಿಜವಾಗ್ಲೂ ಕೂಡ ನನಗೆ ಖುಷಿ ಆಗುತ್ತೆ. ಯಾಕೆಂತಂದರೆ ಮೋಕ್ಷಿತ ತುಂಬ ಟ್ರೈ ಮಾಡ್ತಾರೆ ಗೇಮ್ ಆಡೋಕ್ಕೆ. ಗೇಮ್ ಆಡಿ ಟ್ರೈ ಮಾಡಿ ಅವರು ಮತ್ತೆ 50 ಸ್ಕೋರ್ನ ಸಂಪಾದನೆ ಮಾಡ್ಕೊಳ್ತಾರೆ. ನನಗೆ ನಿಜವಾಗ್ಲೂ ಖುಷಿ ಆಯಿತು. ಅದಾದ ನಂತರ ಉಗ್ರಂ ಮಂಜು ಗೆದ್ದಂಥ ಗೇಮಲ್ಲೂ ಅಷ್ಟೇ, ಅವರು ಕೂಡ ಮೋಕ್ಷಿತನ ಆಯಿತಾ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ಮೋಕ್ಷಿತ ಆಯಿತಾ ಟ್ರೈ ಮಾಡ್ತಾರೆ, ಅವರ ಲೆವೆಲ್ ಬೆಸ್ಟನ್ನ ಅವರು ಟ್ರೈ ಮಾಡ್ತಾರೆ. ಬಟ್ ಅದರಲ್ಲಿ ಆಗಲ್ಲ. ಲಾಸ್ಟ್ ಗೇಮಲ್ಲಿ ಮಾತ್ರ ನಮ್ಮ ರಜತ್ ಅವರ ಮಿಸ್ಟೇಕ್, ಏನು ಪಜಲ್ ಗೇಮ್ ಇದೆ, ರಜತ್ ಅವರ ಮಿಸ್ಟೇಕಿಂದ ಮೋಕ್ಷಿತನಿಗೆ ಮತ್ತೆ ಅದರಲ್ಲಿ 25 ಮಾರ್ಕ್ಸು ಸಿಗುತ್ತೆ. ಒಟ್ಟಾರೆ ಮೋಕ್ಷಿತದ ಪಾಯಿಂಟ್ ಬಂದು 225 ಮಾರ್ಕ್ಸ್ ಇರುತ್ತೆ. ಇಲ್ಲಿ ನಿಜವಾಗ್ಲೂ ಕೂಡ ನೀವು ಅಂದ್ಕೊಂಡಿದ್ದ ರೀತಿಯಾಗಿ ಆಯಿತಾ ತುಂಬಾ ಆಯಿತಾ ಎಲ್ಲರೂ ಕೂಡ ಗೇಮನ್ನು ತುಂಬ ಚೆನ್ನಾಗಿ ಆಡಿದರು. ಅದಲ್ಲದೆ ಆಯಿತಾ ನಮ್ಮ ಉಗ್ರಂ ಮಂಜು ಮತ್ತು ನಮ್ಮ ಮೋಕ್ಷಿತನ ಒಂದು ಆಯಿತಾ ಬಾಂಡಿಂಗು ಅದು ಬಿಡಿಸಲಾರದ್ದು ಅಂತಲೇ ಹೇಳ್ಬೋದು. ಉಗ್ರಂ ಮಂಜು, ನಾನು ನಿನ್ನ ಮನೆಗೆ ಹೋಗ್ತೀನಿ ಕಣಮ್ಮ, ಇರೋ ತನಕ ನಾವು ಆಯಿತಾ ಚೆನ್ನಾಗಿರೋಣ, ಇಲ್ಲೊಂದು ಮೆಮೊರಿ ಕ್ರಿಯೇಟ್ ಮಾಡೋಣ ಅಂತ ಮೋಕ್ಷಿತನ ಹತ್ರ ಹೇಳಿದ್ದು, ಮೋಕ್ಷಿತ ಉಗ್ರಂ ಮಂಜು ಅಂತ ತಪ್ಕೊಂಡು ಹತ್ತಿದ್ದು, ಆಮೇಲೆ ಎಲ್ಲವೂ ಕೂಡ ನಿಜವಾಗ್ಲೂ ಕೂಡ ನೋಡೋಕೆ ತುಂಬ ಚೆನ್ನಾಗಿತ್ತು. ಅದಲ್ಲದೆ ತ್ರಿವಿಕ್ರಮರ ಈ ಒಳಗೊಂದು ಹೊರಗೊಂದು ಇದೆಯಲ್ಲ, ಇದು ಯಾಕೋ ಆಯಿತಾ ಅವರ ಒಂದು ಇಮೇಜ್ನೇ ಡ್ಯಾಮೇಜ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ವಾರದಲ್ಲಿ ಅವ್ರು ನಡ್ಕೊಂಡಿದ್ದ ರೀತಿ ಇದೆಯಲ್ಲ, ಅದೊಂಚೂರು ಚೆನ್ನಾಗಿಲ್ಲ. ಗೌತಮಿ ಉಗ್ರಂ ಮಂಜು ಫ್ರೆಂಡ್ಶಿಪ್ ಆದರೂ ಅಟ್ಲೀಸ್ಟ್ ಅವರು ಜೆನ್ಯೂನ್ ಆಗಾದರೂ ಇದ್ದಾರೆ. ಬಟ್ ಇವರು ಯಾರು ತ್ರಿವಿಕ್ರಮು ನಿಜವಾಗ್ಲೂ ಭವ್ಯಗೌಡ ಹೇಳುವ ಮಾತುಗಳಿದಾವಲ್ಲ, ಅವು ಯಾವುದು ಇಷ್ಟ ಆಗಲಿಲ್ಲ. ಅದಲ್ಲದೆ ಭವ್ಯಗೌಡಗೂ ಈಗ ಅರ್ಥ ಆಗಿರೋ ರೀತಿ ಕಾಣುತ್ತೆ. ಓಕೆ, ನಮಗೆ ಸರಿ ಜೋಡಿ ತ್ರಿವಿಕ್ರಮ್ ಅಲ್ಲ, ನನಗೆ ಸರಿಯಾದ ಪಾರ್ಟ್ನರ್ ತ್ರಿವಿಕ್ರಮ್ ಅಲ್ಲ ಅಂತ ಅರ್ಥ ಮಾಡಿರೋಂಗೂ ಇದೆ. ನೋಡೋಣ ಏನು ಈ ತ್ರಿವ್ಯ ಅಂತ ಇದೆ, ಇವರಿಬ್ಬರ ಒಂದು ಏನು ಪ್ರೀತಿ ಮುಂದುವರಿಯುತ್ತಾ ಇಲ್ಲ ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಬ್ರೇಕಪ್ ಆಗುತ್ತಾ. ಒಟ್ಟಾರೆ ಭವ್ಯಗೌಡ ಏನೇ ಮಾಡಿದರೂ ಕೂಡ ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಮಾಡಮ್ಮ, ಯಾಕೆಂದರೆ ಇದು ಜೀವನದ ವಿಚಾರ. ಯಾಕೆಂದರೆ ಬಿಗ್ ಬಾಸ್ ಮನೆ 100 ದಿನ ಬದುಕು ಆಯಿತಾ, ನೂರಾರು ವರ್ಷ ಬದುಕಿ ಬಾಳೋದು. ಹಾಗಾಗಿ ನಿನ್ನ ಪಾರ್ಟ್ನರ್ನ ನೀನು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಸೆಲೆಕ್ಟ್ ಮಾಡ್ಕೊ ಅಂತ ಹೇಳ್ತೀನಿ. ಆದರೆ ಲಾಸ್ಟ್ ಗೇಮನ್ನು ಸೋತಾಗ ವಿಕ್ರಮ್ ಅವ್ರ ಮುಖನ ನೋಡೋಕ್ಕಾಗ್ತಾ ಇರಲಿಲ್ಲ ನನಗೆ. ರಜತ್ ಅವ್ರ ಹತ್ರ, ಇವ್ರ ಹತ್ರ, ಧನರಾಜ್ ಅವ್ರ ಹತ್ರ ಹೋಗಿ ನನಗೊಂದು ಚಾನ್ಸ್ ಕೊಡ್ತೀಯಾ ಅಂತ ತ್ರಿವಿಕ್ರಮ್ ಅವ್ರು ಕೇಳಿದ್ರಲ್ಲ, ಆವಾಗ ನನಗೆ ಸೂಪರ್ ಖುಷಿ ಆಯಿತು. ಯಾಕೆ ಗೊತ್ತಾ, ಯಾವ ಮನುಷ್ಯನೂ ಕೂಡ ಕೆಳಗಾಕಿ ಮಾತನಾಡಬಾರ್ದು, ಅವನ ಎದುರುಗಡೆನೇ ಹೋಗಿ ನೀವು ಚಾನ್ಸ್ ಕೇಳಂಗಾಯಿತು. ಏನು ನೀವೇ ದೊಡ್ಡ ತೋಪು ಸುಪ್ರೀಂ ಅಂತ ತಿಳ್ಕೊಂಡಿದ್ರು. ಅದೇ ಪಜಲ್ ಗೇಮಲ್ಲಿ ಸುಪ್ರೀಂ ಆಗಿದ್ದಂತಹ ನಮ್ಮ ತ್ರಿವಿಕ್ರಮ್ ಅವರು ಧನರಾಜ್ ಅವರ ಎದುರುಗಡೆ ಸೋತರು. ಇದನ್ನೇ ಅಲ್ವಾ ಹೇಳೋದು ಟೈಮ್ ಅನ್ನೋದು, ಟೈಮ್ is everything ಆಯಿತಾ. ಯಾರು ಯಾವಾಗ ಬೇಕಾದ್ರೂ ಸೋಲ್ಬೋದು, ಯಾರೇ ಯಾವ್ದ್ರಲ್ಲಿ ಬೇಕಾದರೂ ಪಂಟ್ರಾಗಿದ್ರು ಕೂಡ ಅವರಿಗಿಂತ ಪಂಟ್ರು ಇನ್ನೊಬ್ರು ಇರ್ತಾರೆ. ಏನೋ ಗೊತ್ತಿಲ್ಲದ ಧನರಾಜ್ ಅವರು ಇವತ್ತು ಗೆದ್ದು ಆಯಿತಾ ಮಿಡ್ ವೀಕ್ ಎಲೆಕ್ಷನಿಂದ ಪಾರಾದರು. ಇಲ್ಲಿ ಒಂದೇ ವಿಷಯ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ನಿಮ್ಮೆಲ್ಲರಿಗೂ ಅಷ್ಟೇ, ನೀವು ವಿಡಿಯೋನ ಫಸ್ಟ್ ಏನು ಹಾಕಿರ್ತೀನಿ ಅದನ್ನು ಮಾತ್ರ ನೋಡ್ತೀರಾ, ಒಳಗಡೆ ಏನು ವಿಷಯ ನೀವು ನೋಡಲ್ಲ. ಯಾಕೆಂದರೆ ನಾನು ಫಸ್ಟೇ ವಿಡಿಯೋ ಹಾಕಿದ್ದೆ, 3 ಜನದಲ್ಲಿ ಒಬ್ಬರು ವಿನ್ ಆಗ್ತಾರೆ. ಅದು ಯಾರ್ಯಾರು ಅಂತಂದರೆ ನಮ್ಮ ಧನರಾಜು, ಮೋಕ್ಷಿತಾ, ಭವ್ಯಗೌಡ. ಸ್ಕೋರ್ಸ್ ಬಂದುಬಿಟ್ಟು ಸ್ವಲ್ಪ ಕ್ಲೋಸರ್ ಸ್ಕೋರ್ಸಲ್ಲಿ ಒಬ್ಬರು ವಿನ್ ಆಗ್ತಾರೆ ಅಂತ ಹೇಳಿದ್ದೆ. ನೀವು ಫಸ್ಟೇ ನೋಡಿಬಿಟ್ಟು ಆಯಿತಾ, ಅದಕ್ಕೆ ನೀವು ಕಮೆಂಟ್ ಹೆಂಗೆ ಹಾಕ್ತೀರ ಗೊತ್ತಾ, ನೀವು ಸುಳ್ಳು ಹೇಳಿದ್ರಿ, ನೀವು ಹಾಗೆ ಹೇಳಿದ್ರಿ. ನಾನು 3 ಜನದಲ್ಲಿ ಒಬ್ಬರು ಅದೇ. ನೀವು ವಿಡಿಯೋನ ಫಸ್ಟು ಪೂರ್ತಿಯಾಗಿ ನೋಡಿ. ನಾನು ಹಾಕಿರೋ ವಿಡಿಯೋನ ನೀವು ನೋಡಿರೋದೇ 1% ನೋಡಿದ್ದೀರ ಅಷ್ಟೇ ಆಯಿತಾ. ಅದು ಒಂದು ನಿಮಿಷ ನೋಡಿದ್ರೆ, ಒಂದು ನಿಮಿಷದಿಂದ ಆ ಕಡೆ ಏನಾಗಿದೆ ನೋಡಿಲ್ಲ. ಫಸ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ ನಾನು ಏನು ಹೇಳಿದೆ ಅಂತ. ಒಟ್ಟಾರೆಯಾಗಿ ಆಯಿತಾ, ಈ ಮಿಡ್ ವೀಕ್ ಎಲೆಕ್ಷನ್ ಏನಿದೆ, ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟು ಇವತ್ತು ಮನೆಯಿಂದ ಹೋಗ್ತಾ ಇದ್ದಾರೆ. 12 ಗಂಟೆಗೆ ನ್ಯೂಸ್ ಗೊತ್ತಾಗುತ್ತೆ ನಿಮಗೆ. ಅಂದರೆ ಇವತ್ತು ರಾತ್ರಿ ಆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದರೆ ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂಥ ಸ್ಟ್ರಾಂಗ್ ಕಂಟೆಸ್ಟೆಂಟು. ನನಗೆ ಬೇಜಾರಾಗುತ್ತೆ, ಗೊತ್ತಿಲ್ಲ ನನಗೆ ಯಾಕೆ ಅನ್ನೋದು ಗೊತ್ತಿಲ್ಲ, ಕಾರಣ ನೂರೆಂಟಿರ್ಬೋದು. ಒಟ್ಟಾರೆಯಾಗಿ ಇವತ್ತು ಮಿಡ್ ನೈಟಲ್ಲಿ ಹೋಗ್ತಾ ಇರುವಂತಹ ಕಂಟೆಸ್ಟೆಂಟು ಆಯಿತಾ, ನಾಳೆ ಪ್ರೋಮೋದಲ್ಲಿ ಅವ್ರು ನಿಮಗೆ ನೋಡೋಕ್ಕೆ ಸಿಗಲ್ಲ. It's okay, ಎಲ್ಲರೂ ಒಂದಿನ ಹೋಗೋದೆ, ಒಂದೇ ಒಂದು ವೀಕ್ ಇದೆ ಫೈನಲ್ಲು. ಒಟ್ಟಾರೆಯಾಗಿ ನನಗೆ ಮೋಕ್ಷಿತ ಹೋಗ್ತಿಲ್ಲ ಅನ್ನೋದೇ ಖುಷಿ. ಯಾಕೆಂದರೆ ಮೋಕ್ಷಿತ ಹೋಗ್ತಿಲ್ಲ ಅನ್ನೋದು ಯಾಕೆ ಖುಷಿಯಪ್ಪ ಅಂತಂದರೆ, ವಾರ ಇಡೀ ಗೇಮ್ ಆಡಿದ್ದಾರೆ, ಸೂಪರ್ ಡೂಪರಾಗಿ ಗೇಮ್ ಆಡಿದ್ದಾರೆ, ಕೈನೆಲ್ಲ ಕುಯ್ಕೊಂಡು ಗೊಬ್ಬೆ ಬರ್ಸ್ಕೊಂಡು ಆಯಿತಾ, ಕೈಯೆಲ್ಲ ಹಂಗೆ ತರ್ಚೋಗ್ಬಿಟ್ಟಿದೆ. ಆ ಥರ ಸೋಮವಾರದಿಂದ ಕೊಟ್ಟಂತಹ ಗೇಮ್ ಏನೇ ಇದ್ದಾವೆ ಅಷ್ಟು ಗೇಮಲ್ಲೂ ಪಾರ್ಟಿಸಿಪೇಟ್ಮೆಂಟ್ ಮಾಡಿದವರು ನಮ್ಮ ಮೋಕ್ಷಿತ ಅವರು. ಹಾಗಾಗಿ ಮೋಕ್ಷಿತ ಮಿಡ್ ನೈಟ್ ಏನು ಅಂದರೆ ಮಿಡ್ ವೀಕ್ ಎಲೆಕ್ಷನಲ್ಲಿ ಅವ್ರು ಎಲಿಮಿನೇಟ್ ಆಗ್ತಾಯಿಲ್ಲ, ಅದು ನನಗೆ ತುಂಬ ಖುಷಿಯಾಗಿದೆ. ಅದಲ್ಲದೆ ಧನರಾಜ್ ಅವ್ರು ಗೆದ್ದಿದ್ದು ತುಂಬ ಖುಷಿ ಇದೆ. ಯಾಕೆಂದರೆ ಒಳ್ಳೆತನಕ್ಕೆ ಸಿಕ್ಕ ಬಹುಮಾನ ಅಂತೀನಿ. ಯಾಕೆಂದರೆ ಯಾವ ಮನುಷ್ಯ ಒಳ್ಳೇದಾಗಿರ್ತಾರೆ ಅವ್ರು ಸಿಕ್ಕ ಬಹುಮಾನ. ನಮ್ಮ ಜೋಡಿ ಹುಲಿಗಳು ಅಂತ ಯಾರ್ಯಾರಿದ್ದಾರೆ, ಧನರಾಜು ಮತ್ತು ಹನುಮಂತು, ಈ ಜೋಡಿ ಹುಲಿಗಳು ಫೈನಲ್ ಸ್ಟೇಜ್ ತಲುಪಾಗಿದೆ. ಅವರಿಬ್ಬರು ಕೂಡ ಫೈನಲಲ್ಲಿ ಇರ್ತಾರೆ. ನಿನ್ನ ಉಳಿದಂತಹ ನಮ್ಮ ತ್ರಿವಿಕ್ರಮ್ ಇರ್ಬೋದು, ಉಗ್ರಂ ಮಂಜು, ಗೌತಮಿ, ಭವ್ಯಗೌಡ, ಮೋಕ್ಷಿತ ಇವರಲ್ಲಿ ಆಯಿತಾ ಇನ್ನೊಂದು ಆಯಿತಾ ಎಲಿಮಿನೇಷನ್ನು ನಿಮಗೆ ಗೊತ್ತಿರೋ ಹಾಗೆ ಮಿಡ್ ನೈಟ್ ಒಂದು ನಡೆಯುತ್ತೆ, ಸ್ಯಾಟರ್ಡೆ ಎಪಿಸೋಡಲ್ಲಿ ಒಂದು ನಡೆಯುತ್ತೆ. ಈ ಎರಡು ಜನ ಆಯಿತಾ ನಿಮಗೆ ಇವ್ರನ್ನ ನೀವು ಎಕ್ಸ್ಪೆಕ್ಟ್ ಮಾಡಿದ್ದೀರಾ, ನೀವು ಯಾರು ಅನ್ನೋದು ಎಕ್ಸ್ಪೆಕ್ಟ್ ಮಾಡಿದ್ದೀರಾ. ಬಟ್ ಒಬ್ಬರು ಅಂದರೆ ಸ್ಯಾಟರ್ಡೆ ಹೋಗೋರು ಓಕೆ, ಬಟ್ ಮಿಡ್ ನೈಟಲ್ಲಿ ಆಗೋರು ಇದ್ದಾರಲ್ಲ, ಹೋಗೋರು ಇದ್ದಾರಲ್ಲ, ಅವ್ರನ್ನ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಬಟ್ ನನಗೆ ಶಾಕಿಂಗ್ ಆಗಿದೆ. ನೋಡೋಣ, ನಮಗೆ ನಾಳೆ ಪ್ರೋಮೋ ಬಂದಾಗ ಗೊತ್ತಾಗುತ್ತೆ. ಒಟ್ಟಾರೆ ನಾಳೆ ಸಂಕ್ರಾಂತಿಯ ಸ್ಪೆಷಲ್ಲು ನಮ್ಮ ತಾರಾ ಮೇಡಮ್ ಅವರು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ತುಂಬ ಸೂಪರಾಗಿದೆ ನಾಳೆ ಎಪಿಸೋಡು, ಫುಲ್ಲು ಖುಷಿ. ನಿನ್ನ ಯಾವುದೇ ಟೆನ್ಷನ್ ಇಲ್ಲ, ಯಾವುದೇ ಆಯಿತಾ ಅಂತ ಹೇಳ್ತಾರಲ್ಲ, ಏನೂ ಇಲ್ಲ ಆಯಿತಾ. ಆಮೇಲೆ ಎಲ್ಲರಿಗೂ ಹೇಳೋದೇನು ಗೊತ್ತಾ, ಮೋಕ್ಷಿತನಿಗೆ ಯಾರ್ಯಾರು ಓಟ್ ಹಾಕ್ತಾ ಇದ್ದೀರಾ ದಯವಿಟ್ಟು ವೋಟ್ ಮಾಡಿ ಅಂತೀನಿ. ಅದೇ ರೀತಿ ಭವ್ಯಗೌಡನಿಗೆ ಓಟ್ ಹಾಕಿ ಅಂತ ಹೇಳಲ್ಲ, ಯಾಕೆ ಅಂತಂದರೆ ರಿಸಲ್ಟ್ ನಿಮಗೆ ನಾಳೆನೇ ಗೊತ್ತಾಗುತ್ತೆ, ಆಯಿತಾ? ಅದಲ್ಲದೆ ಇನ್ಯಾರ್ಯಾರು ಉಳಿದ ಕಂಟೆಸ್ಟೆಂಟ್ ಇದ್ದಾರೆ ಅವರು ಎಲ್ಲರಿಗೂ ಕೂಡ ನಾನು ಹೇಳೋದಿಷ್ಟೇ, ನಿಮ್ಮ ಗೇಮಿಗೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನೀವು ಫೈನಲಿಗೆ ಹೋಗಬೇಕು ಅಂತ ನಿಮ್ಮ ಮನೇಲಿ ಬರೆದಿದ್ರೆ ಅದು ಯಾರೂ ತಪ್ಸೋಕ್ಕಾಗಲ್ಲ. ಭವ್ಯಗೌಡ, ನಾನು ಹೇಳೋದು ನಿನಗೆ ಇಷ್ಟೇ, ಬಿಗ್ ಬಾಸ್ ಮನೆಯಲ್ಲಿ 105 ದಿನದ ದಿನ ತಗೊಂಡ್ರೆ ನಿನ್ನ ಒಂದು ಜರ್ನಿ ತ್ರಿವಿಕ್ರಮ್ ಬಿಟ್ಟರೆ ಬೇರೆ ಯಾರ ಒಟ್ಟಿಗೂ ಕೂಡ ನಿನ್ನ ಜರ್ನಿ ಇರಲ್ಲ. ನಿನಗೆ ಬಿಗ್ ಬಾಸ್ ಅಂತ ಬಂದರೆ ತ್ರಿವಿಕ್ರಮೇ ಜೊತೇಲಿರ್ತಾರೆ, ಬೇರೆ ಯಾರೂ ಇರಲ್ಲ. ಇದನ್ನು ನೀನು ಮನೇಲಿ ಹೋದ್ಮೇಲೆ ನೀನು ಅದನ್ನು ಆಯಿತಾ ರಿಯಲೈಸ್ ಮಾಡ್ಕೊಂಡ್ರೆ, ನೀನು ಹೌದು ನಾನು ಬಿಗ್ ಬಾಸ್ ಮನೆಯೇ ಎಂಜಾಯ್ ಮಾಡಬೇಕಿತ್ತು, ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೊಟ್ಟಿಗೂ ನಾನು ಸೂಪರಾಗಿರಬೇಕಿತ್ತು ಅಂತ ನಿನಗೆ ಅನ್ಸೋದಂತೂ ಸಹಜ. ನಾನು ಹೇಳಿದ್ದು ನಿಮಗೆ ಕರೆಕ್ಟು ಅನಿಸಿದರೆ ಆಯಿತಾ ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ ಭವ್ಯಗೌಡ ಇರ್ಬೋದು, ಮೋಕ್ಷಿತಾ ಇರ್ಬೋದು, ಇವರಿಬ್ಬರೂ ಕೂಡ ಗೇಮಲ್ಲಿ ಆಯಿತಾ ಬಿಗ್ ಬಾಸ್ ಸೀಸನ್ 11ನ ಆಯಿತಾ ಹುಲಿಗಳು ಅಂತಲೇ ಹೇಳ್ಬೋದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.